ಕರುನಾಡ ಜನಿಗೆ ಇವತ್ತು ನಾವು ಬಂದಿದ್ದೀವಿ ಹಣ ಸುಡಲ್ಲಿ. ಇದು ನಮ್ಮ ಮೊದಲನೇ ವ್ಲಾಗ್ ಆಗಲಿದೆ ನಮ್ಮ ಚಾನಲ್. ಇಲ್ಲಿ ಮನೆ ಮನೆ ಸುಟ್ಟಾರ ಒಂದ್ ಹೆಣ, ಅದನ್ನ ನೋಡಕ್ ಬಂದೀವಿ. ನಮ್ ಈಗ ಕ್ರಿಕೆಟ್ ಆಡಕ್ ಬಂದೀವಿ ಎಲ್ಲ ಹುಡ್ರ ಜೊತೆ. ಇಲ್ಲಿ ನಾವು ಹೆಣ ಸುಡೋದು ಆ ಕಡೆ ಐತಿ, ಆಡೋದಿಲ್ಲ ಆಡ್ತೀವಿ. ಸಿದ್ಲಿಂಗ್ ಅದನ ಗಾಡಿ ಓನರ್ ಸ್ವಾಮ್ಯಾರವರು. ಇಲ್ಲಿ ಇಟ್ಟಕಂದು ಕುರಿ ಅದು ಹೆಂಗೆ ಆಡ್ತಾರ ಗೊತ್ತಿಲ್ಲ, ಆಡ್ತನಂತ ನಂಗೆ ಅದಾರ ಆಡಕತ್ತಾರ ಹುಡ್ರು, ರೊಚ್ಚಿಗೆದ್ದು ಆಡತ್ತಾರ.
30 ಸೆಕೆಂಡ್ಸ್ ಅಷ್ಟೇ ಆಗುತ್ತೆ ಅದು.
ಇವತ್ತು ಎಲ್ಲರೂ ಸಂಡೇ ಅಲ್ಲ, ಸಂಡೇ ಅಲ್ಲ ಇವತ್ತು.
ಸರ್ ಇವತ್ತ.
ಇವತ್ತು ನಮ್ಮ ಲೆಕ್ಚರ್ ಅಂದ್ರೆ ನಮ್ಮ ಕಾಲೇಜಿಂದ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆದಂಥ ಶ್ರೀ ರಾಧಾಕೃಷ್ಣ ಸರ್ ಈ ಅಲೋಕ ತ್ಯಜಿಸಿ ಪರಲೋಕಕ್ಕೆ ಕಾಲಿಟ್ಟಾರ. ಆದ ಕಾರಣ ಇವತ್ತು ನಮ್ಮ ಕಾಲೇಜರ್ ರಜೆ ಕೊಟ್ಟಾರ. ಹಿಂಗಾಗಿ ಇಲ್ಲಿ ಆಡಕ್ಕೆ ಬಂದೀವಿ. ನಮ್ಮ ಶಿವಬಾಯಿ ಅದಾನ ಇಲ್ಲಿ, ಬ್ಯಾಟ್ಸ್ಮನ್ ಶಿವಬಾಯಿ. ಆಗಲೇ ಎಂದು ಇದು ಹಾಕ್ಬಿಟ್ಟು ಹೆಸರು ಶಿವು ಅಂತಂದು. ನಮ್ಮದು ವಿಕೆಟ್ ನಮ್ಮ ಬಾಲಿಂಗಿಗೆ ಮುರಿತು ಅಂತಂದು ಕಲ್ಲಿಂದ ಸ್ಟಂಪ್ ನಿಂದಿರ್ಸಿವಿ. ಮುಗೀತು. ಏ ಬಾಲಿಂಗ್ ಬಾಲಿಂಗ್.
ಇಲ್ಲ, ಬಾಲಿಂಗ್ ಮುಗೀತ.
ಏ ಶಿವ, ಟಾರ್ಗೆಟ್ ಕೊಟ್ಟಿಲ್ಲ?
4.
25 ಟಾರ್ಗೆಟ್ ಕೊಟ್ಟಿವಿ. ನಮ್ಮ ಕಡೆ ಎಲ್ಲ ಭಾಳ ಚಲೋ ಚಲೋ ಅದಾರ. ಬಾಲ್ ಹೋಗಿ ಸೀದಾ ವೈಡ್ ಹೋಗು, ಅಷ್ಟು ಚಲೋ ಬಲರ್. ಏ ಬಾಲ್ ಈ ಕಡೆ ಹಾಂ ಇಟ್ಟೈತಿ. ಈಗ ನಮ್ಮ ಬ್ಯಾಟಿಂಗ್ ವಾಡನಪ್ಪ ಸಿಕ್ಸ್ ಹೌದೋಲೆ ಬಾಲನ್ನು ಸಿಕ್ಸ್ಗೆ ಏರಿಸಿದಂತ ನಮ್ಮ ಸತ್ಯ ಅವರಿಗೆ ಒಂದು ದೊಡ್ಡ ಈಗ ಬಾಲಿಂಗ್ ಮಾಡಾಕತ್ತಾರ. ಈಗ ಸತ್ಯ ಅವ್ರು ಸಿಕ್ಸ್ ಹೊಡ್ತಾರ ಈಗ.
ಆದ್ರೆ ಅದು ನೋ ಬಾಲ್.
ನೀವು
ಇಲ್ಲಿ ನೋಡಿ, ನಾವು ಕ್ರಿಕೆಟ್ ಆಡಕ್ ಬಂದ್ವಿ, ಆದ್ರೆ ಟಗರ್ ಟಗರ್ ಗುದ್ದಾಡ್ತಾ ಇದ್ದಾವೆ. ಬಹಳ ರೋಮಾಂಚಕರವಾದ ದೃಶ್ಯ ಇದು.
ಇವ ನಾನು ಬಂದಿತ್ಕೊಳ್ಳೋ ಹೋದ ಲೆಪ್ಪಿವು. ಹಾಂ ವಾಶೆ ಪಿಶ್. ಹೈ ಜಗಳ ಮಾಡ್ರಪ್ಪಿ ದೋಸ್ತರ ಅದ್ರೇನಿದ್ ಜಲ್ದಿ. ಕ್ರಿಕೆಟ್ ಆಡೋದು ಬಿಟ್ಟು ನಾವು ಇಂಥದ್ದು ನೋಡಕತ್ತೀವಿ. ಅಲ್ಲಿ ಹುಡುಗ ಪಾಪ ಅಲ್ಲಿ ಬೆವರಾಗ ಹಾಂ ತಪ್ರಿ ಆಡತನ. ಇಲ್ಲಿಗೆ ಮುಗ್ಸಾತ್ತೀವಿ. ದೋಸ್ತರೆಲ್ಲರೂ ಮನೆ ಹೊಂಟಾರ, ನಾವು ಮನೆಗೆ ಹೊಂಟೀವಿ. ಹಿಂಗಾಗಿ ಈ ಚಾನಲ್ ಹೊಸ್ದಾಗಿ ಬರ್ತೈತಿ, ಇದ್ರಾಗ ಇದು ಒಂದೇ ವಿಡಿಯೋ. ದಯವಿಟ್ಟು ನಮ್ಮ ಚಾನಲ್ನ ಬೆಳೆಸ್ಬೇಕು.